ಎಲ್ಲರಿಗೂ ಯೇಸುಕ್ರಿಸ್ತನ ನಾಮದಲ್ಲಿ ವಂದನೆಗಳು. ನಾವು ಇವತ್ತು ಒಂದು ಹತ್ತು ನಿಮಿಷ ಐದು ನಿಮಿಷ ದೇವರ ವಾಕ್ಯವನ್ನು ಕೇಳುವರಾಗಿದ್ದೇವೆ. ನಾವು ಮೊದಲು ಪ್ರಾರಂಭ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿರುವ ತಂದೆಯ ದೇವರೇ, ಕರ್ತನೆ ಅಪ್ಪ, ಕರ್ತನೆ, ಇಲ್ಲಿ ಕುಳಿತುಕೊಂಡು ಹೇಳುವುದಕ್ಕೆ ನಿಮ್ಮ ನಿಮ್ಮ ಒಂದು ಕರುಣೆ, ನಿಮ್ಮ ಒಂದು ಕೃಪೆ ಕರ್ತನೆಯಪ್ಪ. ನೀವು ನಮ್ಮ ಜೊತೆ ಇರುವಾಗಲೇ ಕರ್ತನೆ ಇಲ್ಲಿವರೆಗೂ ನಾವು ಜೀವಿಸುತ್ತಿದ್ದೇವೆ ಕರ್ತನೆಯಪ್ಪ. ಕರ್ತನೆ, ಈ ವಾಕ್ಯವನ್ನು ಕೇಳುವಂತೆ ಎಲ್ಲರೂ ಬಲಗೊಳ್ಳುವಂತೆ ತಂದೆಯ ದೇವರಪ್ಪ, ಕರ್ತನೆ ಬಲಗೊಳ್ಳುತ್ತಾ ಕರ್ತನೆ ತಂದೆಯ ದೇವರಪ್ಪ, ಈ ವಾಕ್ಯವನ್ನು ತಮ್ಮ ಹೃದಯದಲ್ಲಿ ಮನಸ್ಸಿನಲ್ಲಿ ಒಪ್ಪಿಕೊಳ್ಳುವಂತೆ ಸಹಾಯ ಮಾಡು ಕರ್ತನೆ ತಂದೆಯ ಅಂತ ದೇವರಪ್ಪ. ಈ ವಾಕ್ಯ ಮೂಲಕ ಕರ್ತನೆ, ಈ ವಿಡಿಯೋ ಮೂಲಕ ಅನೇಕರಿಗೆ ಉಪಯೋಗವಾಗುವಂತೆ, ಯಾರೂ ಈ ವಾಕ್ಯವನ್ನು ತಿರಸ್ಕಾರ ಮಾಡದಂತಿರೆ ಸಹಾಯ ಮಾಡ್ರಪ್ಪ. ಯಾರಿಗೆ ಇಂಥ ಈ ಒಂದು ವಿಷಯದ ಒಂದು ಈ ವಿಷಯ ಯಾರಿಗೆ ಬೇಕೋ, ಯಾವ ಮಾತು ಯಾರಿಗೆ ತಲುಪಬೇ ತಲು ತಲುಪಬೇಕೋ ಅವರಿಗೆ ಅವರಿಗೆ ತಲುಪಿಸು ಕರ್ತನೆ ತಂದೆ ಅಂತ ದೇವರಪ್ಪ. ಕರ್ತನೆ, ಹೇಗೆ ಹೇಳಬೇಕು, ಹೇಗೆ ವಿವರಿಸಬೇಕು ತಂದೆ ದೇವರಪ್ಪ, ನೀವೇ ಆದಿಂದ ಅಂತ್ಯದವರೆಗೂ ನಡೆಸಿ ಎಂದು ಬೇಡಿಕೊಳ್ಳುತ್ತಾ ಈ ಚಿಕ್ಕ ಮನವಿ ಪ್ರಾರ್ಥನೆಯನ್ನು ಯೇಸುಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತಿದ್ದೇನೆ ತಂದೆಯ ಅಂತ ದೇವರೇ, ಆಮೇನ್. ಪ್ರಿಯರಾದ ದೇವರ ಮಕ್ಕಳಿರ, ಎಲ್ಲರಿಗೂ ಯೇಸುಕ್ರಿಸ್ತನ ನಾಮದಲ್ಲಿ ವಂದನೆಯನ್ನು ಸಲ್ಲಿಸುತ್ತಿದ್ದೇನೆ. ಇವತ್ತು ನಾವು ಬದುಕಿರುವುದಾದರೆ ದೇವರ ಕೃಪೆಯಾಗಿದೆ. ಹೌದು, ಇಲ್ಲಿ ಇಲ್ಲೇ ಇಲ್ಲಿನವರೆಗೂ ನಿನ್ನೆ ಯಾರಿದ್ದರೂ ಇವತ್ತು ಯಾರು ಹೋದರೂ ಗೊತ್ತಿಲ್ಲ. ಆದರೆ ಎಲ್ಲ ದೇವರ ಕೃಪೆಯಾಗಿರುವಾಗ ನಾವು ಯಾವಾಗಲೂ ದೇವರಿಗೆ ಸ್ತುತಿಸುವವರಾಗಿರಬೇಕು. ನಾವು ನೋಡುವಾಗ ಪ್ರಿಯರೇ, ನಮ್ಮ ದೇವರು ನಮಗೆ ಇಲ್ಲಿಯವರೆಗೂ ಉಳಿಸಿದ ಉದ್ದೇಶಗಳೇನು, ನಮ್ಮ ಕಾರ್ಯಗಳೇನು, ನಮ್ಮ ಕೆಲಸಗಳೇನು, ನಾವು ಏನು ಮಾಡುತ್ತಿದ್ದೇವೆ, ನಾವು ಏನು ಮಾಡಬೇಕು, ಇವೆಲ್ಲ ವಿಷಯಗಳನ್ನು ನಾವು ನೋಡಿಕೊಳ್ಳುತ್ತಿದ್ದೇವೆ. ಇವತ್ತಿನ ಈ ವಿಷಯ ಈ ವಿಡಿಯೋದಲ್ಲಿ ಇದಾಗಿದೆ ಪ್ರಿಯರೇ. ನಾವು ಯಾತಕ್ಕೆ ಜೀವಿಸಿದ್ದೇವೆ, ಇನ್ನೂ ಯಾಕೆ ಬದುಕಿದ್ದೇವೆ, ದೇವರು ಇನ್ನೂ ಯಾಕೆ ನಮ್ಮನ್ನು ಉಳಿಸಿದ್ದಾರೆ, ನಮ್ಮ ಕೆಲಸಗಳೇನು, ನಾವು ಹೇಗೆ ಇರಬೇಕು, ಇವೆಲ್ಲವನ್ನು ನಾವು ತಿಳ್ಕೊಳ್ಳುವರಾಗಿದ್ದೇವೆ ಪ್ರಿಯರೇ. ಪ್ರಿಯ ಕ್ರೈಸ್ತರಾದ ನಾವು ಮೊದಲು ನಾವು ನಮ್ಮನ್ನು ಸರಿಪಡಿಸಿಕೊಳ್ಳಬೇಕು ಪ್ರಿಯರಾದ ದೇವರ ಮಕ್ಕಳೇ. ಮೊದಲು ನಮ್ಮಲ್ಲಿ ಯಾವುದೇ ಒಂದು ತೊಲೆಯಾಗಲಿ, ಯಾವುದೇ ಒಂದು ಅಸಹ್ಯತನ ವಿಷಯಗಳಾಗಲಿ ನಮ್ಮಲ್ಲಿ ಇರಬಾರದು. ಮೊದಲು ಮೊದಲು ನಮ್ಮಲ್ಲಿ ಇರಬಾರ್ದು ಪ್ರಿಯರೇ. ಅದನ್ನು ನಾವು ಯೋಚಿಸುವವರಾಗಿರಬೇಕು. ನಾವು ಯಾವಾಗಲೂ ಮೊದಲು ನಮ್ಮನ್ನು ನಾವು ಬಲಗೊಳಿಸಿಕೊಳ್ಳಬೇಕು. ನಮ್ಮನ್ನು ನಮ್ಮ ತಪ್ಪುಗಳನ್ನು ನಾವು ನಮ್ಮಲ್ಲಿ ಫಸ್ಟು ನಾವು ತಿದ್ದುಕೊಳ್ಳಬೇಕು ಪ್ರಿಯರೇ. ನಂತರ ನಾವು ಬೇರೆಯವರಿಗೆ ಸಾರುವುದಕ್ಕೆ ಒಂದು ಅರ್ಥ ಆಗಿರುತ್ತೆ ಪ್ರಿಯರೇ. ಅದಕ್ಕಾಗಿ ನಮ್ಮ ಒಂದು ವಿಷಯಗಳನ್ನು ನಾವು ಏನು ಮಾಡಬೇಕು, ನಮ್ಮ ಕಾರ್ಯಗಳೇನು, ನಮ್ಮ ಕೆಲಸಗಳೇನು, ನಾವು ಹೇಗಿರಬೇಕು ಎಂದು ಎಂಬುದು ದೇವರ ಚಿತ್ತೆಯನ್ನು ನಮ್ಮಿಂದ ಅವೆಲ್ಲ ಇವೆಲ್ಲ ವಿಷಯಗಳನ್ನು ನಾವು ತಿಳಿದುಕೊಳ್ಳುತ್ತಿದ್ದೇವೆ ಈ ವಿಡಿಯೋದಲ್ಲಿ ಪ್ರಿಯರೇ.
ನಾವು ಯಾವಾಗಲೂ ದೇವರ ವಾಕ್ಯದಿಂದ ಇರಬೇಕು ಪ್ರಿಯರಾದ ದೇವರ ಮಕ್ಕಳಿರ. ದೇವರ ವಾಕ್ಯದಲ್ಲಿ ನಡಿಬೇಕಾಗಿದೆ, ದೇವರಲ್ಲಿ ಇರಬೇಕಾಗಿದೆ ಪ್ರಿಯರೇ. ಬರೀ ಬಾಯಿ ಮಾತಿನಿಂದ ಹೇಳುವುದಲ್ಲ, ನಾವು ದಿನಾ ಬೈಬಲ್ ಓದಬೇಕು, ದಿನಾ ಪ್ರಾರ್ಥನೆ ಮಾಡಬೇಕು. ಅದು ಒಂದು ದೇವರ ದೇವರ ಒಂದು ಸಹವಾಸ, ದೇವರೊಂದಿಗೆ ಇರುವಂಥದ್ದು. ಯಾವಾಗಲೂ ಒಂದು ದೇವರಲ್ಲಿರುವಂಥ ರುಚಿ ಯಾರು ಕೊಡೋಕ್ಕಾಗಲ್ಲ ಪ್ರಿಯರೇ. ಅಂಥ ಒಂದು ಪ್ರೀತಿ ದೇವರ ಸೇವೆಯಲ್ಲಿದ್ದರೆ ಆತನು ಎಂಥ ಸಂತೋಷಗಳು ಅನೇಕ ಕಡೆ ಕರ್ಕೊಂಡೋಗ್ತಾರೆ ದೇವರು. ಪ್ರಿಯರೇ, ನಾವು ಯಾವಾಗಲೂ ದೇವರಲ್ಲಿ ಇರುವಾಗ ದೇವರು ನಮ್ಮನ್ನು ನಡೆಸ್ತಾರೆ ಪ್ರಿಯರೇ. ನಾವು ಯಾವಾಗಲೂ ದೇವರ ವಾಕ್ಯದಲ್ಲಿ ದೇವರಲ್ಲಿ ನಡೆಯುವರಾಗಿರಬೇಕು. ನಾವು ಯಾವತ್ತೂ ಮುಂದೆ ಇನ್ನೂ ಮುಂದೆ ಹೋಗ ಹೋಗುವವರಾಗಿರಬೇಕು ಹೊರತು ನಾವು ಯಾವಾಗಲೂ ಹೀನ ಸ್ಥಿತಿಗೆ ಹೋಗಬಾರ್ದು ಪ್ರಿಯರೇ. ನಾವು ಯಾವಾಗಲೂ ನಾವು ನಮ್ಮನ್ನು ತಿ ನಮ್ಮ ತಪ್ಪುಗಳನ್ನು ತಿದ್ದುಕೊಂಡು ನಾವು ಯಾವಾಗಲೂ ನಾವು ದೇವರ ಸನ್ ಸನ್ನಿಧಾನದಲ್ಲಿ ತಗ್ಗಿಸಿಕೊಂಡು ನಾವು ಯಾವಾಗಲೂ ನಾವು ದೇವರಿಂದ ಒಂದು ಉನ್ನತ ಉತ್ತಮ ಹೆಸರನ್ನು ಪಡೆದುಕೊಳ್ಳಬೇಕು ಪ್ರಿಯರೇ. ಯಾರೋ ಅಪ್ಪ ಅಮ್ಮಯಿಂದ ಅಲ್ಲ, ಫ್ರೆಂಡ್ಸಿಂದ ಅಲ್ಲ, ಅಜ್ಜಿ ತಾತಯಿಂದ ಅಲ್ಲ ಪ್ರಿಯರೇ, ಹೆಸರನ್ನು ಪಡೆದುಕೊಳ್ಳಬೇಕು. ದೇವರ ವಾಕ್ಯವನ್ನು ಓದಿ ದೇವರ ಮಾತಿನ ಪ್ರಕಾರ ನಡೆದು ದೇವರ ಅವತ್ತು ಎಷ್ಟೇ ಕಷ್ಟ ಬಂದರೂ ನಾನು ದೇವರನ್ನು ಬಿಡಲಿಲ್ಲ, ಸೈತಾನನ್ನು ಸೋಲಿಸಿದೆ ಎಂಬ ಮಾತನ್ನು ಹೇಳುವುದಕ್ಕೆ ಶಕ್ತರಾಗಿರಬೇಕು. ಹಾಗಿರಬೇಕು ಪ್ರಿಯರೇ. ನಾವು ಕ್ರೈಸ್ತರಾಗಿ ನಾವು ದೇವರಿಂದ ಶಬ್ಬಾಷ್ ಎನ್ನಿಸ್ಕೊಳ್ಳುವ ಹಾಗೆ ಇದ್ದೇವೆ ಪ್ರಿಯರೇ. ಹೋಗಲಿ, ದೇವರ ವಾಜ್ಞೆಗಳನ್ನು ದೇವರ ವಾಕ್ಯವನ್ನು ಕೇಳುತ್ತಿದ್ದೇವೆ ನಾವು. ದೇವರ ಒಂದು ದೇವರ ಸಂಕಲ್ಪ ಏನು, ದೇವರ ಒಂದು ಏನು ಏನಕ್ಕೆ ನಮ್ಮನ್ನು ಇನ್ನೂ ಉಳಿಸಿದ್ದಾರೆ, ಇನ್ನೂ ನಮ್ಮಲ್ಲಿ ಏನು ಬದಲಾವಣೆ ಕಂಡು ಬರಬೇಕು ದೇವರಲ್ಲಿ, ಅದು ಪ್ರಿಯ ನಾವು ಯೋಚಿಸಬೇಕಾಗಿರೋದು. ನಾವು ಯಾವಾಗಲೂ ದೇವರ ವಾಕ್ಯದಲ್ಲಿ ಇರುವವರಾಗಿ ಪ್ರಿಯರೇ, ಆತನ ಸಂಕಲ್ಪವನ್ನು ನಾವು ತಿಳಿದುಕೊಳ್ಳಬೇಕು ಪ್ರಿಯರೇ, ಆತನನ್ನು ಅರ್ಥ ಮಾಡಿಕೊಳ್ಳಬೇಕು ಪ್ರಿಯರಾದ ದೇವರ ಮಕ್ಕಳೇ. ಹೌದು, ನಾವು ಕಣ್ಣು ಮುಚ್ಚುತ್ತಾ ಪ್ರಾರ್ಥನೆ ಮಾಡುವಾಗ ಮನಸ್ಸಿನಿಂದ ಏಕ ಪೂರ್ ಪೂರ್ಣ ಮನಸ್ಸಿನಿಂದ ಪ್ರಾರ್ಥಿಸಬೇಕು. ನಮ್ಮ ಅಪ್ಪನ ಹೇಗೆ ಮಾತಾಡಿಸ್ತೀವೋ ಹಾಗೆ ನಾವು ಮಾತಾಡಿಸಬೇಕು ಪ್ರಿಯರೇ. ದೇವರನ್ನು ಅರ್ಥ ಮಾಡಿಕೊಳ್ಳಬೇಕು ನಾವು ಮೊದಲು. ಆಗ ನಾವು ದೇವರ ಸಂಕಲ್ಪ ಏನು, ದೇವರ ಇಚ್ಛೆ ಏನು ಎಂಬುದು ನಮ್ಮ ಮನಸ್ಸಿನಲ್ಲಿ ಗೊತ್ತಾದಾಗ ಪ್ರಿಯರೇ, ನಮ್ಮ ಮನಸ್ಸೇ ಕ್ರಿಯೆಗಳನ್ನು ಮಾಡೋದಕ್ಕೆ, ದೇವರ ಕೆಲಸವನ್ನು ಮಾಡೋದಕ್ಕೆ ಇಚ್ಛಿಸುತ್ತಿರ್ತದೆ ಪ್ರಿಯರೇ. ಮೊದಲು ನಾವು ನಮ್ಮ ಶರೀರವನ್ನು ದೇವರಿಗೆ ಒಪ್ಪಿಸಬೇಕು. ಅದು ಪ್ರಿಯರೇ, ಮೊದಲು ನಾವು ನಮ್ಮ ಶರೀರವನ್ನು ದೇವರಿಗೆ ಒಪ್ಪಿಸಬೇಕು. ನಾವು ವಾಕ್ಯವನ್ನು ನೋಡಿಕೊಳ್ಳೋಣ. ಒಂದು ವಾಕ್ಯ, ಒಂದು ಥೆಸಲೋನಿಕ ಒಂದು ಥೆಸಲೋನಿಕ ಐದನೇ ಅಧ್ಯಾಯ ಒಂದು ಥೆಸಲೋನಿಕ ಐದನೇ ಅಧ್ಯಾಯ ಒಂದರಿಂದ ಹತ್ತನೇ ವಚನ ಗಂಟ ನೋಡೋಣ ಪ್ರಿಯರೇ. ಒಂದು ಥೆಸಲೋನಿಕ ಐದನೇ ಅಧ್ಯಾಯ ಒಂದರಿಂದ ಹತ್ತನೇ ವಚನ. ಸಹೋದರರೇ, ಈ ಸಂಗತಿಗಳು ನಡೆಯಬೇಕಾದ ಕಾಲಗಳನ್ನು ಗಳಿಗೆಗಳನ್ನು ಕುರಿತು ನಿಮಗೆ ಬರೆಯುವುದು ಅವಶ್ಯವಿಲ್ಲ. ರಾತ್ರಿ ಕಾಲದಲ್ಲಿ ಕಳ್ಳನು ಹೇಗೆ ಬರುತ್ತಾನೋ ಹಾಗೆಯೇ ಕರ್ತನ ದಿನವು ಬರುವುದೆಂದು ನೀವೇ ಚೆನ್ನಾಗಿ ತಿಳಿದಿದ್ದೀರಲ್ಲ. ಸಮಾಧಾನವಾಗಿಯೂ ನಿರ್ಭಯವಾಗಿಯೂ ಇರುತ್ತೇವೆಂದು ಜನರು ಹೇಳುತ್ತಿರುವಾಗಲೇ ಅವರ ಮೇಲೆ ನಾಶನವು ಗರ್ಭಿಣಿಗೆ ಪ್ರವ ಪ್ರಸವ ವೇದನೆ ಬರುವ ಪ್ರಕಾರ ಬರುವುದು. ಅವರು ಹೇಗೂ ತಪ್ಪಿಸಿಕೊಳ್ಳಲಾರರು. ಆದರೆ ಸಹೋದರರೇ, ಆ ದಿನವು ಕಳ್ಳನಂತೆ ನಿಮ್ಮ ಮೇಲೆ ಬರತಕ್ಕದ್ದಲ್ಲ. ನೀವು ಕತ್ತಲೆಯಲ್ಲಿರುವವರಲ್ಲ, ನೀವೆಲ್ಲರೂ ಬೆಳಕಿನವರು ಹಗಲಿನವರು ಆಗಿದ್ದೀರಷ್ಟೇ. ನಾವು ರಾತ್ರಿಯವರೂ ಅಲ್ಲ, ಕತ್ತಲೆಯವರೂ ಅಲ್ಲ. ಆದ ಕಾರಣ ನಾವು ಇತರರಂತೆ ನಿದ್ದೆ ಮಾಡದೆ ಎಚ್ಚರವಾಗಿರೋಣ, ಸ್ವಸ್ಥಚಿತ್ತರಾಗಿ ಇರೋಣ. ನಿದ್ದೆ ಮಾಡುವವರು ರಾತ್ರಿಯಲ್ಲಿ ನಿದ್ದೆ ಮಾಡುತ್ತಾರೆ, ಅಮಲೇರುವವರು ರಾತ್ರಿಯಲ್ಲಿ ಅಮಲೇರುತ್ತಾರಷ್ಟೇ. ನಾವಾದರೂ ಹೆಗಲಿನವರಾಗಿರ ಹೆಗಲಿನವರಾಗಿಲಾರ ಸಾರಿ ಪ್ರಿಯರೇ ಹಗಲಿನವರಾಗಿಲ ಹಗಲಿನವರಾಗಿರಲಾಗಿ ನಾವಾದರೂ ಹಗಲಿನವರಾಗಿರಲಾಗಿ ವಿಶ್ವಾಸ ಪ್ರೀತಿಗಳೆಂಬ ವಜ್ರ ಕವಚವನ್ನು, ರಕ್ಷಣೆಯ ನಿರೀಕ್ಷೆಯೆಂಬ ಶಿಸ್ತ್ರ ಶಿರಸ್ತ್ರಾಣವನ್ನು ಧರಿಸಿಕೊಂಡು ಸ್ವಚ್ಛ ಸ್ವಸ್ಥಚಿತ್ತರಾಗಿರೋಣ. ಯಾಕೆಂದರೆ ದೇವರು ನಮ್ಮನ್ನು ತನ್ನ ಕೋಪಕ್ಕೆ ಗುರಿಯಾಗಬೇಕೆಂದು ನೇಮಿಸದೆ ನಾವು ನಮ್ಮ ಕರ್ತನಾದ ನಾವು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕವಾಗಿ ರಕ್ಷಣೆಯನ್ನು ಸಂಪಾದಿಸಿಕೊಳ್ಳಬೇಕೆಂದು ನೇಮಿಸಿದನು. ನಾವು ಎಚ್ಚರವಾಗಿದ್ದರೂ ಸರಿಯೇ, ನಿದ್ರೆ ಇಲ್ಲದಿದ್ದರೂ ಸರಿಯೇ, ತನ್ನ ಜೊತೆಯಲ್ಲಿಯೇ ಜೀವಿಸಬೇಕೆಂದು ಆತನು ನಮಗೋಸ್ಕರ ಸತ್ತನು. ಎಂಥ ಮಾತಿದೆ ಪ್ರಿಯರೇ ಇಲ್ಲಿ! ಎಂಥ ಒಂದು ಇಲ್ಲಿ ವಾಕ್ಯ ಬರೆದಿದೆ ಅಂದರೆ ಪ್ರಿಯರೇ, ಎಂಥ ಒಂದು ಆತ್ಮಿಕವಾಗಿ ಆಲೋಚಿಸುತ್ತಾ ಆತನ ಏನು ಸಂಕಲ್ಪ ಏನು, ಆತನ ಕ್ರಿಯೆಗಳನ್ನು, ಆತನ ಸೇವೆ ಮಾಡುತ್ತಿರುವಾಗ ಇಂಥ ವಿಷಯಗಳೆಲ್ಲ ನಮ್ಮ ಮನಸ್ಸಿನಲ್ಲಿ ಬರುತ್ತೆ ಪ್ರಿಯರೇ. ನಾವು ಹೆಚ್ಚಾಗಿ ದೇವರನ್ನು ಕಂಡುಕೊಂಡಾಗ ನಮ್ಮಲ್ಲಿ ಒಂದು ಈ ಥರ ಮಾತುಗಳು ಹೊರಡು ಬರ್ತದೆ ಪ್ರಿಯರೇ. ಅಂಥ ಮಾತು ಪ್ರಿಯರೇ ಇದು ತೆಸೆ ಥೆಸಲೋನಿಕ ಸಭೆಗೆ ಪ್ರಿಯರೇ. ಇದು ಎಂಥ ಒಂದು ಅರ್ಥಗರ್ಭಿತವಾಗಿ ಆತನ ಸಂಕಲ್ಪವನ್ನು ತಿಳಿದುಕೊಂಡು ಆತನು ಯಾಕೆ ನಮಗಾಗಿ ಸತ್ತನು, ಆತನು ಹೇಗೆ ಬರುತ್ತಾನೆ, ನಾವು ಹೇಗೆ ಇರಬೇಕು, ನಾವು ಹೇಗಿದ್ದೇವೆ, ಇವೆಲ್ಲವನ್ನು ನಮ್ಮನ್ನು ತಿಳಿಸುತ್ತದೆ ಈ ವಾಕ್ಯ ಪ್ರಿಯರೇ. ಇವೆಲ್ಲ ವಿಷಯಗಳನ್ನು ನಾವು ತಿಳಿದುಕೊಳ್ಳುತ್ತೇವೆ ಈ ವಾಕ್ಯದಲ್ಲಿ.
ಈ ಬೈಬಲ್ ಗ್ರಂಥವನ್ನು ಸುಮ್ಮನೆ ಬರ್ಸಿಲ್ಲ ಪ್ರಿಯ, ಇಷ್ಟು ಹಾಳೆಗಳು ಸುಮ್ಮನೆ ಬರ್ಸಿಲ್ಲ ಪ್ರಿಯರೇ, ಇಷ್ಟು ಹಾಳೆಗಳೇನು ಸುಮ್ಮನೆ ಬರ್ಸಿಲ್ಲ ಪ್ರಿಯರೇ. ದೇವರ ಪ್ರೀತಿಯನ್ನು, ಆತನ ಒಂದು ಕರುಣೆಯನ್ನು, ಆತನ ಸಂಕಲ್ಪ ಏನು, ನಾವು ಆತನ ಬಳಿಗೆ ಜೀವಿಸುವುದಕ್ಕೋಸ್ಕರ ಕೊನೆಯ ವಚನ ಪ್ರಿಯರೇ. ಮತ್ತೊಂದು ಸತಿ ಓದಿಕೊಳ್ಳೋಣ ಕೊನೆಯ ವಚನ, ಹತ್ತನೇ ವಚನ. ನಾವು ಎಚ್ಚರವಾಗಿದ್ದರೂ ಸರಿಯೇ, ನಿದ್ರೆ ಇಲ್ಲದಿದ್ದರೂ ಸರಿಯೇ, ತನ್ನ ಜೊತೆಯಲ್ಲಿಯೇ ಜೀವಿಸಬೇಕೆಂದು ಆತನು ನಮಗೋಸ್ಕರ ಸತ್ತನು. ಏನ್ ಪ್ರಿಯ ತಂದೆಯಾದ ದೇವರ ಚಿತ್ತ ಸಂಕಲ್ಪ, ನಾವು ಆತನೊಂದಿಗೆ ಜೀವಿಸುವುದಕ್ಕೋಸ್ಕರ ತನ್ನ ಸ್ವತಃ ಮಗನ ಪ್ರಾಣವನ್ನು ತ್ಯಜಿಸಿಬಿಟ್ಟನು ಪ್ರಿಯರೇ, ಅರ್ಪಿಸಿಬಿಟ್ಟನು ನಮಗೆ. ಅಂಥ ಪ್ರೀತಿಯಾದ ತಂದೆಯಾದ ದೇವರನ್ನು ನಾವು ಹೇಗೆ ಅರ್ಥ ಮಾಡಿಕೊಂಡಿದ್ದೇವೆ? ಆತನ ಪ್ರೀತಿಯನ್ನು ಹೇಗೆ ನಾವು ಅರ್ಥ ಮಾಡಿಕೊಂಡಿದ್ದೇವೆ? ಯಾವುದೇ ಒಂದು ಸಂಕಷ್ಟ, ನೋವು, ಬಾಧೆ, ಏನೇ ಒಂದು ಯಾರೇ ಒಂದು ಹೊಡೆದರು, ಕಷ್ಟ ನೋವಿನಿಂದ ಮಾತಾಡಿದರು, ವಿರುದ್ಧವಾಗಿ ನಿಂತರು ಯಾರೇ, ಒಂದು ಸತಿ ಆಲೋಚಿಸಬೇಕು, ಯಾಕೆ ಈ ಥರ ಆಯಿತು, ಏಂತಕ್ಕೆ ಈ ಥರ ನನಗೆ ಸಂಗತಿ ಬಂತು, ನನ್ನ ತಪ್ಪಿದೆಯಾ ಅಥವಾ ಏನಾದರೂ ಪರೀಕ್ಷೆನಾ ಇದು, ಇವೆಲ್ಲ ವಿಷಯನೂ ಯೋಚಿಸಬೇಕು. ಅದಕ್ಕಿಂತ ಮೊದಲು ದೇವರೇ ಏನಪ್ಪ ಇದು ಹಿಂಗೆ ಮಾಡಿಬಿಟ್ಟೆ, ಹಾಂ ನಾನು ಏನು ಮಾಡಿದ್ದೆ, ನನಗೆ ಯಾಕೆ ಹೀಗಾಗಬೇಕು, ಇವೆಲ್ಲ ಅಲ್ಲ ಪ್ರಿಯರೇ. ಮೊದಲು ಯೋಚಿಸಬೇಕು, ಯಾತಕ್ಕಾಗಿ ನನ್ನಿಂದ ತಪ್ಪಾಯ್ತಾ, ನನ್ನಿಂದ ಏನಾದರೂ ತಪ್ಪಾಗಿತ್ತಾ, ಅಥವಾ ದೇವರು ಪರೀಕ್ಷೆ ತೆಗೆದುಕೊಳ್ಳುತ್ತಿದ್ದಾರಾ, ಅಥವಾ ಮುಂದೆ ಸಂಗತಿ ಏನಾದರೂ ಸೂಚನೆ ಇದೆಯಾ? ಸೇವೆಯಲ್ಲೂ ಅನೇಕ ಕಷ್ಟ ಬರುತ್ತೆ ಪ್ರಿಯರೇ, ಅವಾಗ ಹೇಗೆ ತಡ್ಕೊಳ್ತೀರಾ? ಅನೇಕರು ಹೊಡಿತಾರೆ, ಬೈತಾರೆ, ಕಪಾಳಗೆಲ್ಲ ಹೊಡಿತಾರೆ, ಅನೇಕರು ಒದ್ದಾಡ್ತಾರೆ, ಅನೇಕರು ಸಾಯಿಸಿಬಿಡ್ತಾರೆ ಪ್ರಿಯರೇ. ಅವಾಗ ಏನು ಮಾಡ್ತೀರಾ ಪ್ರಿಯರೇ? ಆವಾಗಲೂ ಅಲ್ಲೇ ದೇವರಿಗೆ ಬೈಕೊಂಡಿರ್ತೀರಾ? ಸಂಕಲ್ಪ ಏನು, ಏಂತಕ್ಕೆ ಈ ಸಂಗತಿ ಬತ್ತು, ಏಂತಕ್ಕೆ ಈ ಸಂಕಷ್ಟ ಬತ್ತಿದೆ ಎಂದು ತಿಳಿದುಕೊಳ್ಳಬೇಕು ಪ್ರಿಯರೇ. ತಿಳಿದುಕೊಂಡಾಗ ದೇವರ ನಮ್ಮ ಬಾಯಿಂದ ಒಂದೇ ಒಂದು ಮಾತು, ಒಂದೇ ಒಂದು ಮಾತು ಬರಬೇಕು, ದೇವರೇ ನಿನಗೆ ಸ್ತೋತ್ರ. ಏನೇ ಆಗಲಿ ಪ್ರಿಯರೇ, ಎಂಥದೇ ಸಂದರ್ಭ ಇರಲಿ, ದೇವರಿಗೆ ಸ್ತೋತ್ರ ಸಲ್ಲಿಸೋದನ್ನು ಬಿಡಬಾರ್ದು ಪ್ರಿಯರೇ. ಯಾಕಂದರೆ ಆತನೇ ಗಾಯ ಕಟ್ಟುವವನಾಗಿದ್ದಾನೆ, ಆತನೇ ಗಾಯ ಮಾಡುವವನಾಗಿದ್ದಾನೆ. ದೇವರ ಸಂಕಲ್ಪವನ್ನು, ಪ್ರೀತಿಯನ್ನು ನಾವು ಹೇಗೆ ತಿಳ್ಕೊಂಡಿದ್ದೇವೆ ಪ್ರಿಯರೇ? ಆತನು ಏತಕ್ಕಾಗಿ ಸುಮ್ಮನೆ ಪ್ರಾಣ ಕೊಟ್ಟನ ತನ್ನ ಮಗನನ್ನು? ಸುಮ್ಮನೆ ಕೊಟ್ಟನ? ಯಾರಾದರೂ ಯಾರ ಈ ಲೋಕದಲ್ಲಿ ಇಡೀ ಪ್ರಪಂಚದ ಯಾರಾದರೂ ಹಾಗೆ ಇದ್ದಾರಾ? ಒಂದು ಚೂರು ಪಾಪ ಮಾಡದೆ, ಒಂದು ಕೆಟ್ಟದನ್ನು ಬಯಸದೆ, ಒಂದು ಸುಳ್ಳು ಹೇಳದೆ, ಒಂದು ಬೇರೆಯವರಿಗೆ ಒಂದು ಕೆಟ್ಟದನ್ನು ಆಲೋಚಿಸದೆ, ಇನ್ನೂ ಅನೇಕ ಸುಳ್ಳು ಹೇಳದೆ, ತಪ್ಪು ಮಾಡದೆ, ಕಳ್ತನ ಮಾಡದೆ, ಯಾವುದೇ ಒಂದು ಪಾಪ ಮಾಡದೆ ನಂಗೆ ಯಾವ ಮನುಷ್ಯನೂ ಈ ಲೋಕದಲ್ಲಿಲ್ಲ. ಆತನು ಯುಗಪುರುಷನು, ಶಕಪುರುಷನು, ಪಾಪ ವಿಮೋಚಕನು.
ಅಂತಹ ಪ್ರಾಣವನ್ನು ನಮಗೆ ಕೊಟ್ಟಿದ್ದಾನೆ ಪ್ರಿಯರೇ. ಅದನ್ನು ಹೇಗೆ ನಾವು ಹೇಗೆ ನಾವು ಅದನ್ನು ತೆಗೆದುಕೊಂಡಿದ್ದೇವೆ? ನಮ್ಮ ಪಾಪ ಹೋಯ್ತಷ್ಟೇನಾ? ಆತನಿಗೋಸ್ಕರ ನಾವೇನೂ ಮಾಡೋದು ಬೇಡವಾ ಹೇಳಿ ಪ್ರಿಯರೇ? ನಾವು ಮನುಷ್ಯರ ಅಷ್ಟು ಆತನು ಮಾಡಿದ ಒಂದು ಆ ದೊಡ್ಡ ತ್ಯಾಗಕ್ಕೆ ನಾವು ಏನೂ ಕಟ್ಟಲಕ್ಕಾಗಲ್ಲ. ಆದರೆ ಅದರಲ್ಲಿ ಭಾಗವಹಿಸುತ್ತಕ್ಕಾದರೂ ನಮ್ಮಲ್ಲಿ ಮನಸ್ಸಿದೆಯಾ? ಬರೀ ಭಾನುವಾರ ಹೋಗಿ ರೊಟ್ಟಿ ದ್ರಾಕ್ಷಾರಸ ತೆಗೆದುಬಿಟ್ರೆ, ಚರ್ಚಿಗೆ ಹೋಗಿ ವಾಕ್ಯ ಕೇಳಿದ್ರೆ ಇದೆಲ್ಲ ಪ್ರಿಯರೇ. ಆತನು ಹೇಗೆ ಅನೇಕ ಬಾಧೆಗಳು ಅನೇಕರು ಕೊಲ್ಲುವುದಕ್ಕೆ ಬಂದರೂ, ಏನೇ ಆಗಲಿ ಎಷ್ಟೇ ಆಗಲಿ ಅನೇಕ ಅನೇಕ ಎಲ್ಲ ಊರು ಊರು ಪ್ರಯಾಣ ಮಾಡಿ ಸುವಾರ್ತೆ ಸಾರುತ್ತಿದ್ದನು ಸಾರುತ್ತಿದ್ದನು ದಿನವೆಲ್ಲ ರಾತ್ರಿಯೆಲ್ಲ ಉಪವಾಸದಿಂದ ಪ್ರಾರ್ಥನೆ ಮಾಡುತ್ತಿದ್ದನು ಪ್ರಿಯರೇ. ನಾವು ಒಂದು ಸತಿ ಪ್ರಾರ್ಥನೆ ಮಾಡೋದಕ್ಕೆ ಸಂಕಷ್ಟ ಪಡ್ತೇವೆ. ಏನೇ ಕಷ್ಟ ಬಂದ್ಬಿಟ್ರು, ಅಯ್ಯೋ ದೇವ ಕೈ ಬಿಟ್ಬಿಟ್ಟ, ಯಾಕೆ ಹಿಂಗೆ ಮಾಡಿದೆ, ಹಾಂ ನಂದೇನು ತಪ್ಪಿತ್ತು, ನಿಂಗೆ ದಿನ ದೀಕ್ಷಸ್ನ ನಿನಗೆ ದಿನ ನಿನಗೆ ಕಾಣಿಕೆ ಹಾಕ್ತಿಂತಾನೆ, ದಿನ ಪ್ರಾರ್ಥನೆ ಮಾಡ್ತಿಂತಾನೆ. ಇದು ಪ್ರಿಯರೇ, ಅದರ ಹಿಂದಿನ ಸಂಕಲ್ಪ ತಿಳಿದುಕೊಳ್ಳಬೇಕು ಪ್ರಿಯರೇ. ದೇವರ ಒಂದು ಸಂಕಲ್ಪ ತಿಳಿದುಕೊಳ್ಳಬೇಕು, ದೇವರ ವಾಕ್ಯದ ಗೂಢಾರ್ಥವನ್ನು ತಿಳಿದುಕೊಳ್ಳಬೇಕು. ಈ ವಾಕ್ಯವು ಪ್ರಿಯರೇ ಎಷ್ಟು ಹೋದರೂ ನಮಗೆ ಅರ್ಥ ಆಗೋದಿಲ್ಲ ಪ್ರಿಯರೇ. ಅಂಥ ಒಂದು ಪ್ರಿಯರೇ ಜ್ಞಾನವಾಗಿ, ಪ್ರೀತಿಯಿಂದ, ಕರುಣೆಯಿಂದ, ಕೋಪದಿಂದ ಎಲ್ಲ ಒಂದು ತಿಳಿಸಿದ್ದಾರೆ ಪ್ರಿಯರೇ. ಆಳವಾಗಿ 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 ಹೋಗಬೇಕು. ದೇವರ ವಿರುದ್ಧವಾಗಿ ಮಾತಾಡಬೇಕಾದ ಹೊರತು ಇನ್ನೇನು ಬರಲ್ಲ ನಮ್ಮ ಬಾಯಲ್ಲಿ. ಮೊದಲು ಯೋಚಿಸಬೇಕು ಪ್ರಿಯರೇ, ಏಂತಕ್ಕೆ ಈ ಸಂಗತಿ ಬಂತು ಅಂತ. ಇನ್ನೊಂದು ಸತಿ ಪ್ರಿಯರೇ, ವಾಕ್ಯನ ಒಂದು ಎಲ್ಲ ನೋಡೋಣ ಪ್ರಿಯರೇ. ನಾವೇನಾಗಿದ್ದೇವೆ ಪ್ರಿಯರೇ? ಬೆಳಕಿನವರು. ಆತನು ಮಧ್ಯರಾತ್ರಿಯಲ್ಲಿ ಕಳ್ಳನಂತೆ ಬರುತ್ತಾನೆ ಪ್ರಿಯರೇ. ಆ ಇಲ್ಲಿ ನೋಡಿ ಪ್ರಿಯರೇ, ನಾಲ್ಕನೇ ವಚನ, ಆ ದಿನವು ಕಳ್ಳನಂತೆ ನಿಮ್ಮ ಮೇಲೆ ಬರತಕ್ಕದ್ದಲ್ಲ, ನೀವು ಕತ್ತಲೆಯಲ್ಲಿರುವವರಲ್ಲ. ಈ ಮಾತಿನ ಅರ್ಥ ಏನು ಪ್ರಿಯರೇ? ಆತನು ಕಳ್ಳನ ಆ ಕಾಲದಲ್ಲಿ ಹ್ಮ್ ಆ ದಿನವೂ ಕಳ್ಳನಂತೆ ನಿಮ್ಮ ಮೇಲೆ ಬರತಕ್ಕದಲ್ಲ. ನಾಲ್ಕನೇ ವಚನದಲ್ಲಿ ಈ ರೀತಿ ಹೇಳ್ತಿದ್ದಾರೆ, ಆ ದಿನವು ಕತ್ ಕತ್ ಕಳ್ಳನಂತೆ ನಿಮ್ಮ ಮೇಲೆ ಬರತಕ್ಕದಲ್ಲ, ನೀವು ಕತ್ತಲೆಯಲ್ಲಿ ಇರುವವರಲ್ಲ. ಯಾವ ವಾಕ್ಯ ಪ್ರಿಯರೇ? ಯಾರಿಗಿದು? ಕ್ರೈಸ್ತರು ನಾವು, ನಮಗೆ ಇದು ಈ ವಾಕ್ಯ ನಮಗೆ ಪ್ರಿಯರೇ. ಮುನ್ ಮೇಲಿನ ವಾಕ್ಯ ನೋಡಿಕೊಳ್ಳೋಣ. ಎರಡನೇ ವಚನ, ರಾತ್ರಿ ಕಾಲದಲ್ಲಿ ಕಳ್ಳನು ಹೇಗೆ ಬರುತ್ತಾನೋ ಹಾಗೆ ಕರ್ತನ ದಿನವು ಬರುವುದೆಂದು ನೀವು ಚೆನ್ನಾಗಿ ತಿಳಿದಿದ್ದೀರಲ್ಲ. ಇಲ್ಲೇನು ಹೇಳ್ತಿದ್ದಾರೆ? ಆತನು ಮಧ್ಯರಾತ್ರಿಯಲ್ಲಿ ಕಳ್ಳನಂತೆ ಬರ್ತಾನೆ, ಯಾರಿಗೂ ಗೊತ್ತಿಲ್ಲ, ನಿಮಗೆ ಗೊತ್ತಿದೆಯಲ್ಲ ಈ ವಿಷಯ ಅಂತ ಹೇಳ್ತಾರ. ನಾಲ್ಕನೇ ವಚನದಲ್ಲಿ ಆ ದಿನವು ಕಳ್ಳನಂತೆ ನಿಮ್ಮ ಮೇಲೆ ಬರತಕ್ಕದ್ದಲ್ಲ, ಆ ದಿನವು ಕಳ್ಳನಂತೆ ನಿಮ್ಮ ಮೇಲೆ ಬರತಕ್ಕದ್ದಲ್ಲ, ನೀವು ಕತ್ತಲೆಯವರಲ್ಲ.
ಈ ಎರಡು ವಚನದ ಒಂದು ಗೂಢಾರ್ಥ ಏನನ್ನ ಪ್ರಿಯರೇ? ಮೊದಲನೆಯದು ನಮಗಲ್ಲ ಪ್ರಿಯರೇ ವಚನ ಅದು. ನಾವು ಕತ್ತಲೆಯವರಲ್ಲ. ನಮ್ಮನ್ನ ನಮ್ಮ ನಮ್ಮ ಮನಸ್ಸಿನಲ್ಲಿ ನಮಗೆ ಯಾರು ಜಾಗ ಕೊಟ್ಟಿರೋ ನಮಗೆ ಗೊತ್ತಿದೆ ಪ್ರಿಯರೇ. ಎರಡನೆಯ ವಚನ ನಮಗಲ್ಲ ಪ್ರಿಯರೇ. ಆತನು ಕಳ್ಳನ ಹೇಳಿ? ಅದು ಬೇರೆಯವ್ರಿಗೆ, ದೇವರನ್ನು ನಂಬಿಲ್ಲ, ಆತನನ್ನು ಅಸಹ್ಯಿಸುವವರು, ಇನ್ನೂ ಬೇರೆ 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 ಲೋಕದವರಿಗೆ ಆ ವಾಕ್ಯ. ಆತನು ಕಳ್ಳನ, ಅವ್ರು ಅನ್ಕೋತಾರೆ ಯಾರಪ್ಪ ಇವರು ಅಂತ. ನಮಗೆ ಗೊತ್ತಿದೆಯಲ್ಲ ಪ್ರಿಯರೇ ವಾಕ್ಯ, ನಾವು ಹೇಗೆ ನಡ್ಕೋತಾ ಇದ್ದೀವಿ? ಗೊತ್ತಿರುವವರು ನಾವೇ ಹೇಗೆ ನಡ್ಕೋತಿದ್ದೀವಿ ಪ್ರಿಯರೇ? ನಮ್ಮ ಆಸಕ್ತಿ ಹೇಗಿದೆ, ನಮ್ಮ ಬಯಕೆ ಏನಿದೆ, ನಮ್ಮ ಇಚ್ಛೆ ಏನಿದೆ ಪ್ರಿಯರೇ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು. ಆತನ ಒಂದು ಸಂಕಲ್ಪ ಏನಾದರೂ ತಿಳಿದುಕೊಳ್ಳಬೇಕು ಪ್ರಿಯರೇ. ನಾವು ಮೊದಲು ಈ ವಾಕ್ಯವನ್ನು, ಈ ವಾಕ್ಯವು ನಮ್ಮ ಹತ್ರ ಇದೆ, ಸತ್ಯ ಗೊತ್ತಿದೆ, ಬೇರೆಯವ್ರಿಗೆ ಗೊತ್ತಿಲ್ಲ. ನಮ್ಮ ಹತ್ರ ಗೊತ್ತಿದ್ರೆ ಏನು ಪ್ರಯೋಜನ ಬಂತು ಹೇಳಿ ಪ್ರಿಯರೇ? ಏನು ಪ್ರಯೋಜನ ಬಂತು? ಒಂದು ವೇಳೆ ನಿನಕ್ಕಿಂತ ಬೇರೆಯವನು ಯಾವ ಯಾರೋ ಬೀದಿಲಿ ಹೋಗೋ ಬಡವನಿಗಾದರೂ ಈ ಸತ್ಯ ತಿಳಿಸಿದ್ದರೆ ಎಷ್ಟೋ ಶ್ರೇಷ್ಠನೆಂಬ ಎಲ್ಲೋ ವಾಕ್ಯದಲ್ಲಿ ಹೇಳುತ್ತೆ ಪ್ರಿಯರೇ. ನಿನಗೆ ನಿನ್ನ ಕೈಗೆ ಸಿಕ್ಕಿದ್ರು ನೀನು ಏನೂ ಮಾಡ್ತಿಲ್ಲ, ಪ್ರಯೋಜನ ಇಲ್ಲ ನಿನಗೆ. ಸಾರಿ ಪ್ರಿಯರೇ, ಇದು ನಿನಗೆ ಸಿಕ್ಕಿದರೂ ಸತ್ಯ ಗೊತ್ತಿದ್ದರೂ ನೀನೇನು ಮಾಡುತ್ತಿಲ್ಲ. ಆ ಬಡವನಿಗಾದರೂ ಕೊಟ್ಟಿದ್ದರೆ ಆತನು ಎಷ್ಟೋ ಧನ್ಯ, ಆತನು ಎಷ್ಟೋ ನನ್ನನ್ನು ಧ್ಯಾನಿಸುತ್ತಿರ್ತಾನೆ, ಆತನು ಎಷ್ಟೋ ಹೊಗಳುತ್ತಿರ್ತಾನೆ ನನ್ನ ಮೇಲೆ, ಆತನು ಸತ್ಯವನ್ನು ತಿಳಿದುಕೊಂಡು ಕಾರ್ಯಗಳನ್ನು ನಡೆಸ್ತಿರ್ತಾನೆ, ನನಗಾಗಿ ಜೀವಿಸ್ತಾನೆ, ನನಗಾಗಿ ಕೆಲಸ ಮಾಡುತ್ತಿದ್ದಾನೆ ಅಂತ ದೇವರು ಯೋಚನೆ ಮಾಡುವ ಹಾಗೆ ನಾವು ಜೀವಿಸುತ್ತಿದ್ದೇವಾ? ಆ ಥರ ಒಂದು ಮನಸ್ಸಿನಲ್ಲಿ ಬಂದು ಬಿಟ್ಟಿದೆಯಾ ಪ್ರಿಯರೇ? ಅಲ್ಲಿ ನಮ್ಮ ಹೆಸರು ಇದೆಯಾ? ನಿನಗೋಗಿ ಈ ವಾಕ್ಯ ಸತ್ಯವನ್ನು ತಿಳಿಸಿ ತಪ್ಪು ಮಾಡಿಬಿಟ್ಟೆ. ಇದು ದೇವರು ನಮ್ಮ ವಿರುದ್ಧವಾಗಿ ಮಾತಾಡುತ್ತಿದ್ದಾರಾ ಪ್ರಿಯರೇ? ಆಗ ನಡ್ಕೊಂಡಿದ್ದೀವ ನಾವು? ಒಂದು ಸಾರಿ ನಾವು ಪರೀಕ್ಷಿಸಿಕೊಳ್ಳೋಣ ನಮ್ಮನ್ನು. ಆತನು ಕಳ್ಳನಂತೆ ಬರುತ್ತಾರೆ ಪ್ರಿಯರೇ, ನಮಗಲ್ಲ ಬೇರೆಯವರಿಗೆ. ಯಾಕಂದರೆ ಅವರು ಕತ್ತಲೆಯಲ್ಲಿ, ಅವರು ಅವ್ರಿಗೆ ಸತ್ಯ ಗೊತ್ತಿಲ್ಲ. ನಮಗೆ ಸತ್ಯ ಗೊತ್ತಿದೆ, ಬೆಳಕಿನವರಾಗಿದ್ದೇವೆ. ಬೆಳಕಿನಲ್ಲಿ ಇರುವಾಗ ಆತನು ಆತನು ನಮಗೆ ಬೆಳ ನಾವು ಬೆಳಕಿನಲ್ಲಿರುವಾಗ ಆತನು ಕಳ್ಳನಂತೆ ನಮಗೆ ಕಾಣಿಸುವುದಿಲ್ಲ. ಯಾಕಂದರೆ ಆತನು ನ್ಯಾಯ ತೀರ್ಪಿಗಾಗಿ ಬರುತ್ತಿದ್ದಾನೆ. ನಾವು ನೀವು ಮಾಡಿದ ಕೃತ್ಯಗಳನ್ನು ನಾವು ಏನು ಮಾಡಿದ್ದೇವೆ ಆತನಿಗೋಸ್ಕರ ಎಂಬುದನ್ನು ಲೆಕ್ಕಿಸುವುದಕ್ಕೆ ಆತನು ಬರುತ್ತಾನೆ. ಮುಂದೆ ನೋಡಿಕೊಳ್ಳೋಣ ಇನ್ನೊಂದು ಸಾರಿ ನಾಲ್ಕನೇ ವಚನ. ಆ ದಿನವೂ ಕಳ್ಳನಂತೆ ನಿಮ್ಮ ಮೇಲೆ ಬರತಕ್ಕದ್ದಲ್ಲ. ನೀವು ಕತ್ತಲೆಯಲ್ಲಿರುವವರಲ್ಲ, ನೀವೆಲ್ಲರೂ ಬೆಳಕಿನವರು, ಹಗಲಿನವರಾಗಿದ್ದೀರಷ್ಟೇ.
ನಾವು ರಾತ್ರಿಯವರು ರಾತ್ರಿಯವರೂ ಅಲ್ಲ, ಕತ್ತಲೆಯವರೂ ಅಲ್ಲ. ಆದ ಕಾರಣ ನಾವು ಇತರರಂತೆ ನಿದ್ದೆ ಮಾಡದೆ ಎಚ್ಚರವಾಗಿರೋಣ, ಸ್ವಸ್ಥಚಿತ್ತರಾಗಿರೋಣ. ನಿದ್ದೆ ಮಾಡುವವರು ರಾತ್ರಿಯಲ್ಲಿ ನಿದ್ದೆ ಮಾಡುತ್ತಾರೆ, ಅಮಲೇರುವವರು ರಾತ್ರಿಯಲ್ಲಿ ಅಮಲೇರುತ್ತಾರಷ್ಟೇ. ನಾವಾದರೂ ಹಗಲಿನವರ ಹಗಲಿನವರಾಗಿರಲಾಗಿ ವಿಶ್ವಾಸ ಪ್ರೀತಿಗಳೆಂಬ ವಜ್ರ ಕವಚವನ್ನು, ರಕ್ಷಣೆಯ ನಿರೀಕ್ಷೆ ಎಂಬ ಶಿರಸ್ತ್ರಾವಣ ಶಿರಸ್ತ್ರಾಣವನ್ನು ಧರಿಸಿಕೊಂಡು ಸ್ವಸ್ಥಚಿತ್ತರಾಗಿರೋಣ. ಏನ್ ಪ್ರಿಯರೇ, ಆತನು ಯಾವಾಗ ಬರ್ತಾನೋ ನಮಗೂ ಗೊತ್ತಿಲ್ಲ. ನಾವು ಹೇಗಿರ್ಬೇಕಂದ್ರೆ ಯಾವಾಗಲೂ ನಿದ್ದೆ ಮಾಡದೆ, ನಿದ್ದೆ ಮಾಡದೆ ಅಂತ ಏನರ್ಥ? ನಮ್ಮ ಒಂದು ದೇಹವನ್ನೆಲ್ಲ, ನಮ್ಮ ಒಂದು ನಡವಳಿಕೆ, ನಮ್ಮ ಕ್ರಿಯೆಗಳೆಲ್ಲ ದೇವರಿಗೋಸ್ಕರ ವಾಕ್ಯ ಓದುವುದು ಕೂಡ, ಪ್ರಾರ್ಥನೆ ಮಾಡುವುದು ಕೂಡ, ದೇವರ ಸುವಾರ್ತೆ ಸಾರುವುದು ಕೂಡ, ಅನೇಕರಿಗೆ ವಿಷಯಗಳನ್ನು ತಿಳಿಸುವೆಲ್ಲ ಬಿಡೋದು, ಇದನ್ನೇ ನಿದ್ದೆ ಮಾಡೋದು ಅಂತ ಹೇಳ್ತಾರೆ ಪ್ರಿಯರೇ. ಇವೆಲ್ಲವನ್ನು ನಾವು ಮಾಡದೆ ನಮ್ಮ ಕೆಲಸವನ್ನು ನೋಡ್ಕೊಳ್ಳೋದು, ದಿನ ನಮ್ಮ ಕೆಲಸ ಬರೋದು, ಫೋನ್ ನೋಡೋದು, ತಿನ್ನೋದು, ಮಕ್ಳ ಜೊತೆ ಆಟ ಆಡೋದು, ಮತ್ತೆ ಕೆಲ್ಸಕ್ಕೆ ಹೋಗೋದು, ಮತ್ತೆ ಬರೋದು, ತಿನ್ನೋದು, ಮನಿಕೊಳ್ಳೋದು, ಇದಾಯಿತು ಪ್ರಿಯರೇ. ನಮಗೆ ಸತ್ಯ ಗೊತ್ತಿರುವಾಗ ನಾವು ಯಾವಾಗಲೂ ಎಚ್ಚರಿಕೆಯಿಂದ ಇರಬೇಕು ಪ್ರಿಯರೇ. ನಾವು ಯಾವಾಗಲೂ ಸುವಾರ್ತೆ ಸಾರುವವರಾಗಿರಬೇಕು. ಯಾವಾಗಲೂ ಆತನ ಕಾರ್ಯಗಳನ್ನು ಒಂದು ದಿನ ಆದರೂ ಪ್ರಿಯರೇ ನಾವು ಆತನ ಸುವಾರ್ತೆಯನ್ನು ಸಾರದೆ ಇರಬಾರ್ದು ಪ್ರಿಯರೇ. ನಾವು ಯಾವಾಗಲೂ ಸುವಾರ್ತೆ ಸಾರುತ್ತರಾಗಿರಬೇಕು ಪ್ರಿಯರೇ ಅನೇಕರಿಗೆ. ಇದು ನಮ್ಮ ಕೆಲಸ. ನಾವು ಬೆಳಕಿನವರು, ನಾವು ಎಚ್ಚರಿಕೆಯಾಗಿರಬೇಕು. ನಾವೇ ಸತ್ಯವನ್ನು ತಿಳಿದುಕೊಂಡ ನಾವೇ ಮರೆತು ಹೋದರೆ ನಾವು ಎಲ್ಲ ಸಿದ್ಧತೆಯಿಂದ ಇರಬೇಕು. ಹೇಗೆ? ದೀಕ್ಷಾ ಸ್ನಾನ ತೆಗೆದುಕೊಳ್ಳಬೇಕು. ಆತನನ್ನು ನಮ್ಮ ಮನಸ್ಸಿನಲ್ಲಿ ಯಾರಿಗಾದ್ರೂ ಬೇರೆಯವರಿಗೆ ಜಾಗ ಇದ್ದರೆ ಅವರನ್ನು ನಮ್ಮ ಮನಸ್ಸಿನಿಂದ ತೆಗೆದುಹಾಕಿ ಆತನನ್ನು ಧರಿಸಿಕೊಳ್ಳಬೇಕು. ಬರೀ ಧರಿಸಿಕೊಳ್ಳೋದಲ್ಲ, ಕ್ರಿಯೆಗಳು ನಡೆಸಬೇಕು. ಅನೇಕ ಸುವಾರ್ತೆನೂ ಏನೇ ಆದರೂ ನಮಗೆ ಎಡಿಟಿಂಗ್ ಬರುತ್ತಾ, ಎಡಿಟಿಂಗ್ ಹಾಕಬೇಕು, ವಾಕ್ಯಗಳನ್ನು ಹಾಕಬೇಕು. ಯೂಟ್ಯೂಬಲ್ಲಿ ಪ್ರಿಯರೇ, ಯೂಟ್ಯೂಬಲ್ಲಿ ಈ ವಿಷಯಗಳನ್ನು ಈ ಥರ ತಿಳಿಸಬೋದಾ? ಹಾಂ, ವಾಟ್ಸಪ್ಪಲ್ಲೂ ಪ್ರಿಯರೇ ಸ್ಟೇಟಸ್ ಹಾಕೋಬೋದಾ? ದೇವರ ವಾಕ್ಯವನ್ನು ಹೇಳಿ ಬಿಡಬೋದಾ? ಇನ್ನೂ ಅನೇಕ ರೀತಿಯಲ್ಲಿ ದೇವರ ಸುವಾರ್ತೆ ಸಾರಬಹುದು. ನಾವು ನಮ್ಮ ಕೆಲಸಗಳನ್ನು ಕಾರ್ಯ ಮಾಡುತ್ತಾ ಇರಬೇಕು, ಎಚ್ಚರಿಕೆಯಾಗಿರಬೇಕು. ಏನಾದರೂ ತಪ್ಪು ಮಾಡಿದಾಗ ಬಿಡು ದೇವರ ಕ್ಷಮಿಸ್ತಾರೆ ಅಂದಾಗ ಅವಾಗ ಬಂದ್ಬಿಟ್ರೆ ಏನು ಮಾಡ್ತೀರಾ? ಇನ್ನೂ ದೀಕ್ಷಾ ಸ್ನಾನ ತಗೊಂಡು ಇಲ್ಲ, ಅವಾಗ ಏನು ಮಾಡ್ತೀರಾ ಪ್ರಿಯರೇ? ರೆಡಿ ಇಲ್ವಲ್ಲ ನೀವು. ದೀಕ್ಷಾ ಸ್ನಾನ ಒಂದು ಬೀಗ ಆಗಿದೆ ಪ್ರಿಯರೇ ಪರಲೋಕಕ್ಕೆ.
ಯಾರ್ಯಾರು ದೀಕ್ಷಾಸ್ನಾನ ತಗೊಂಡಿಲ್ಲವೋ ಅವರೆಲ್ಲರೂ ಈಗಲೇ ಈ ಕ್ಷಣವೇ ತೆಗೆದುಕೊಳ್ಳಿ. ಸತ್ಯವಾದ ದೇವರು ಯಾರು, ನಿತ್ಯ ನಿತ್ಯವಾದ ಪರಲೋಕ, ಸತ್ಯವಾದ ಲೋಕ ಯಾವುದು ಎಂದು ಇವೆಲ್ಲ ವಿಷಯಗಳು ತಿಳಿದುಕೊಂಡಾಗ ಆಗಲೇ ದೀಕ್ಷಾಸ್ನಾನ ತೆಗೆದುಕೊಳ್ಳು ಪ್ರಿಯ ಪ್ರಿಯರೇ. ನಾವು ಯಾವಾಗಲೂ ಎಚ್ಚರಿಕೆಯಿಂದ ಇರಬೇಕು ಪ್ರಿಯರೇ. ನಮ್ಮನ್ನು ನಾವು ಸೈತಾನಿಗೆ ಒಪ್ಪಿಸಿಕೊಳ್ಳ ಬಿಡಬಾರದು. ಯಾವಾಗಲೂ ದೇವರ ಕಾರ್ಯದಲ್ಲಿ ಇರಬೇಕು. ಇದೇ ನಮ್ಮ ಕೆಲಸ ಪ್ರಿಯರೇ. ಇನ್ನೊಂದು ವಾಕ್ಯವನ್ನು ನೋಡಿಕೊಳ್ಳೋಣ. ರೋಮ ಹನ್ನೊಂದು ಮೂವತ್ತ್ಮೂರು ಪ್ರಿಯರೇ. ಆಹಾ, ದೇವರ ಐಶ್ವರ್ಯವು ದೇವರ ಜ್ಞಾನವು ವಿವೇಕವು ಎಷ್ಟೋ ಅಗಾಧ, ಆತನ ತೀರ್ಮಾನಗಳು ಪರಿಶೋಧನೆಗೆ ಎಷ್ಟೋ ಅಗಮ್ಯ, ಆತನ ಮಾರ್ಗಗಳು ಕಂಡುಹಿಡಿಯುವುದಕ್ಕೆ ಎಷ್ಟೋ ಅಸಾಧ್ಯ. ಕರ್ತನ ಮನಸ್ಸನ್ನು ತಿಳಿದುಕೊಂಡವನಾರು? ಆತನಿಗೆ ಆಲೋಚನಾಕರ್ತನು ಯಾರು? ಮೊದಲು ಆತನಿಗೆ ಕೊಟ್ಟು ಮೊದಲು ಆತನಿಗೆ ಕೊಟ್ಟು ಪ್ರತಿಫಲವನ್ನು ತೆಗೆದುಕೊಳ್ಳುವವನು ಯಾರು? ಸಮಸ್ತವು ಆತನಿಂದ ಉತ್ಪತ್ತಿಯಾಗಿ ಆತನಿಂದ ನಡೆಯುತ್ತಾ ಆತನಿಗಾಗಿ ಇರುತ್ತದೆ. ಆತನಿಗೆ ಸದಾಕಾಲವೂ ಸ್ತೋತ್ರ. ಆಮೇನ್. ಪ್ರಿಯ, ಏನು ಹೇಳ್ತಿದ್ದಾರೆ ಇಲ್ಲಿ? ಆಹಾ, ದೇವರ ಐಶ್ವರ್ಯವು ಜ್ಞಾನವು ವಿವೇಕವು ಎಷ್ಟೋ ಆಗದಾಗಿದೆ ಪ್ರಿಯರೇ. ದೇವ್ ನಮ್ಮ ಹತ್ರ ಏನೂ ಇಲ್ಲ ಪ್ರಿಯರೇ, ಎಲ್ಲ ಆತನ ಹತ್ರ ಇದೆ. ಚಿನ್ನದ ಮನೆಗಳು ಬೇಕಾ? ಇಲ್ಲಿ ಬೇಕಾ? ಡೂಪ್ಲೆಕ್ಸ್ ಮನೆಗಳು, ಕಾರು ಬಂಗ್ಲೆ ಇಲ್ಲೆಲ್ಲ ಪ್ರಿಯರೇ ನಾವು ಪಡೆದುಕೊಳ್ಳಬೇಕಾಗಿರೋದು ಪರಲೋಕದಲ್ಲಿ. ಇಲ್ಲಿ ದೇವರ ಹತ್ರ ಆಶೀರ್ವಾದ ಆಶೀರ್ವಾದ ಎಂದು ತೆಗೆ ಎಲ್ಲ ಕೇಳುವುದಲ್ಲ. ಆಶೀರ್ವಾದ ಬೇಕು, ಅದು ಬೇಕು, ಸಾಲ ಇಸ್ಕೊಂಡಿದ್ರು ಕೊಟ್ಟಿಲ್ಲ, ಮನೆ ಪತ್ರ ಎಲ್ಲ ಕಿತ್ಕೊಂಡು ಬಿಟ್ಟಿದ್ದಾರೆ ಸಂಬಂಧಿಕರು, ಇವ್ರು ಸಾಲ ಇಸ್ಕೊಂಡಿದ್ರು ಇನ್ನೂ ಕೊಟ್ಟಿಲ್ಲ, ಚೀಟಿ ಹಾಕಿದ್ದೀನಿ ಇನ್ನೂ ಹೆಚ್ಚಾಗಿ ದುಡ್ಡು ಬರಬೇಕು, ಅದು ಇದು ಅಲ್ಲ ಪ್ರಿಯರೇ. ಆಶೀರ್ವಾದ ಅನ್ನೋದು ಸತ್ಯವಾದ ಆಶೀರ್ವಾದ ದೇವರೇ ಪ್ರಿಯರೇ. ಇಲ್ಲಿವರೆಗೂ ನಾವು ಉಳಿದಿರೋದೇ ನಮಗೆ ಆಶೀರ್ವಾದ. ನಮಗೆ ಕೈಕಾಲಿದೆ, ಇದೇ ನಮಗೆ ಆಶೀರ್ವಾದ. ಇನ್ನು ನಾವು ದೇವರಕ್ಕೋಸ್ಕರ ಇನ್ನೂ ಏನೂ ಮಾಡಿಲ್ಲ, ಕೆಲಸಗಳು ಮಾಡ್ತಾ ಇಲ್ಲ, ಸುವಾರ್ತೆ ಸಾರ್ತಿಲ್ಲ, ಕೆಲಸಗಳನ್ನು ದೇವರಿಗಾಗಿ ಜೀವಿಸ್ತಿಲ್ಲ, ಆದರೂ ದೇವರು ನಮ್ಮನ್ನು ಕ್ಷಮಿಸ್ತಾರೆ. ಇದು ನಿಜವಾದ ಆಶೀರ್ವಾದ. ನಮಗೆ ಮೂರೊತ್ತು ಊಟ ಸಿಗುತ್ತಿದೆ, ಇದು ನಮಗೆ ಆಶೀರ್ವಾದ. ದೇವರ ಸೇವೆಯಲ್ಲಿ ನಡೆಯುತ್ತಿದ್ದರೆ ಪ್ರಿಯರೇ ನಮಗೆ ಎಲ್ಲ ಸಿಗುತ್ತೆ ಪ್ರಿಯರೇ. ದೇವರ ಸೇವೆಯಲ್ಲಿ ನಡೆಯುತ್ತೇ ಇದ್ದರೆ ಎಲ್ಲ ನಮಗೆ ಸಿಗುತ್ತೆ. ಆದರೆ ಎಲ್ಲವನ್ನು ದೇವರಿಗೆ ಬಿಟ್ಟು ಬಿಡಬೇಕು. ನಮ್ಮ ಈ ದೇಹವನ್ನೆಲ್ಲ ದೇವರಿಗೆ ಅರ್ಪಿಸಬೇಕು. ನಾವು ದೇವರಿಗಾಗಿ ಜೀವಿಸಬೇಕು.
ಇದೇ ಪ್ರಿಯರೇ ನಮ್ಮ ಸ ಒಂದು ನಮ್ಮ ಕೆಲಸ ಆಗಿದೆ. ದೇವರ ಸಂಕಲ್ಪ ನಾವು ಆತನೊಂದಿಗೆ ಜೀವಿಸಬೇಕೆಂದರೆ ಈ ಲೋಕದಲ್ಲಿ ಅನೇಕ ಶ್ರಮ ಕಷ್ಟ ಬಂದರೂ ಸುವಾರ್ತೆ ಸಾರುತ್ತಾ ಆತನ ಒಂದು ಕ್ರಿಯೆಗಳನ್ನು, ಕಾರ್ಯಗಳನ್ನು, ಆತನ ಒಂದು ರಕ್ತಕ್ಕಾಗಿ, ಆತನು ನಮಗಾಗಿ ಸುರಿಸಿದ ರಕ್ತ ಪ್ರಿಯರೇ, ಅದಕ್ಕಾಗಿ ನಾವು ಸಾಕ್ಷಿಯಾಗಿ ಜೀವಿಸಬೇಕು ಪ್ರಿಯರೇ. ಆತನು ನಮಗಾಗಿ ಸತ್ತನೆಂದು ಈ ಲೋಕದವರಿಗೆ ಸಾಕ್ಷಿಯಾಗಿ ನಾವು ಹೇಳಬೇಕು. ಇದು ನಮ್ಮ ಕೆಲಸ. ಆತನ ಸಂಕಲ್ಪವೂ ಕೂಡ ಅದೇ. ಮತ್ತು ಆತನ ಪ್ರೀತಿ, ಆತನು ಯಾವಾಗಲೂ ನಮ್ಮನ್ನು ಕ್ಷಮಿಸುತ್ತಾ ಕ್ಷಮಿಸುತ್ತಾ ಬರುತ್ತಿದ್ದಾನೆ. ನಾವು ಇದುವರೆಗೂ ಬದುಕಿರುವುದೇ ಆಶೀರ್ವಾದ. ಮತ್ತು ಪ್ರಿಯರೇ, ಪರೀಕ್ಷೆ ಮತ್ತು ಅನೇಕ ಸಂಕಷ್ಟ ಬಂದರೆ ದೇವರಿಗೆ ಬೈಯುವುದು ಬೇಡ ಪ್ರಿಯರೇ. ಮೊದಲು ನಾವು ಅದೇನಕ್ಕೆ ಬಂದಿದೆ, ಯಾಕಾಯಿತು, ನನ್ನಿಂದ ಆಯಿತಾ ಪರೀಕ್ಷೆನ, ಅಥವಾ ಮುಂದೆ ಏನಾದರೂ ದೇವರು ಮಾಡುವ ಸೂಚನೆನ ಮುನ್ಸೂಚನೆನ, ಅದನ್ನು ಮೊದಲು ತಿಳಿದುಕೊಳ್ಳಬೇಕು. ಮತ್ತು ದೇವರ ಸಂಕಲ್ಪವನ್ನು ತಿಳಿದುಕೊಂಡಿದ್ದೇವೆ, ಆತನ ಸಂಕಲ್ಪ ಆಗಿ ನಾವು ಜೀವಿಸುವವರಾಗಿರೋಣ ಪ್ರಿಯರೇ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ ಪ್ರಿಯರೇ. ನನ್ನ ಕೈಲಿ ಈ ವಾಕ್ಯವನ್ನು ಹೇಗೆ ವಿವರಿಸಿದ್ದೇನೋ ಅಷ್ಟು ನನಗೆ ಅರ್ಥ ಆಗಿದೆಯೋ ಅದನ್ನು ವಿವರಿಸಿದ್ದೇನೆ ಪ್ರಿಯರೇ. ಈ ಒಂದು ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ ಎಂದು ಬೇಡ್ಕೊಳ್ತಾ ಇದ್ದೇನೆ ಪ್ರಿಯರೇ. ಯಾವಾಗಲೂ ದೇವರಲ್ಲಿ ವಾಕ್ ದೇವರ ವಾಕ್ಯದಲ್ಲಿ ಇರಿ, ದೇವರಲ್ಲಿ ಇರಿ, ದೇವರ ವಾಕ್ಯವನ್ನು ಓದುತ್ತಾ ನಾವು ಆತನ ಸೇವೆಯನ್ನು ಮಾಡಬೇಕು ಪ್ರಿಯರೇ. ಎಲ್ಲ ನಮ್ಮಲ್ಲಿ ಇದೆ. ನಾವು ಅನೇಕರಿಗೆ ಸುವಾರ್ತೆ ಸಾರುವವರಾಗಿರಬೇಕು. ನಾವು ಯಾವಾಗಲೂ ದೇವರ ಕಾರ್ಯದಲ್ಲಿ ಇರೋಣ, ದೇವರ ಕೆಲಸಗಳಲ್ಲಿ ಇರೋಣ. ಇಲ್ಲಿವರೆಗೂ ನೀವು ಕಾದುಕೊಂಡು ನೋಡಿದ್ದಕ್ಕಾಗಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thank you. ಎಲ್ಲರಿಗೂ ಮತ್ತೊಂದು ಸಾರಿ ವಂದನೆಗಳು.